ಬಡತನಕ ಬಳಗಿಲ್ಲ, ಸಿರಿತನಕ ಸಿರಿ ಇಲ್ಲತ್ತ.
ಹೌದು ಹೌದು.
ಅವಳಿ ಜವಳಿ ರಾಮಣ್ಣ ಲಕ್ಷ್ಮಣನಂತವ್ರು ಇಬ್ರು ಗಂಡಸ ಮಕ್ಕಳಿದ್ರು. ದುಡಿದ್ರು ಹೊಟ್ಟೆ ತುಂಬುತ್ತಿತ್ತು, ದುಡಿಲಿಕ್ಕೆ ಉಪವಾಸಿತ್ತು. ತಂದೆ ತೀರಿ ಹೋಗಿದ. ತಾಯಿ ಮಂದಿ ಮನಿ ಮುಸುರಿ ತಿಕ್ಕಿ ಮಕ್ಕಳಿಗೆ ಜೋಪಾನ ಮಾಡ್ತಿದ್ರು.
ಹೌದು ಹೌದಪ್ಪ.
ಗೌಡ್ರ ಮನಿ ಮಿಸ್ರಿ ತಿಕ್ಕಲಕ್ಕ ತಾಯಿ ಹೋದಳು. ಯಪ್ಪ, ತಮ್ಮ ಸಣ್ಣ ಹೋದನ, ಊರ ಬಿಟ್ಟಂದ್ರ ಉಡಾಳ ಆಗ್ತದ, ತಮ್ಮಗ ಹೊಲಕ್ಕೆ ಕರ್ಕೊಂಡು ಹೋಗಿ ಕೆಲಸಕ್ಕೆ ಹಚ್ಚಪ್ಪ ಅಂತ ಹೇಳಿದ್ರು ಹಿರಿ ಮಗನಿಗೆ.
ಏನಾಯ್ತ್ರಿಪ್ಪ ಮುಂದ?
ಯಾಕಾಗಲ್ಲ ಕೆವ ಅಂತ ತಿಳ್ಕೊಂಡು ಕೇಸಿನ ಹಿರಿ ಮಗ ಇದ್ರು ತಮ್ಮ ಕರ್ಕೊಂಡು ಹೊಲಕ್ಕೆ ಹೋದ.
ಹೌದು.
ಹೋದಂತ ಟೈಮ್ದಾಗ ಆ ತಮ್ಮಗ ನೇಗ್ಲಿ ಹುಡಿ ಕೊಟ್ಟ. ಹಣ್ಣಿದ್ದವ ಹೊಲದ ಕಂಟಿ ಕಡ್ದು ಒಟ್ಟಿಗೆ ಹಚ್ಚಲಕತ್ತಿದ್ದ.
ಹೌದು ಹೌದಪ್ಪ.
ಹಚ್ಚುವಂತ ಟೈಮ್ದಾಗ ಒಂದು ಮಲು ತಿರುವುದ, ಎರಡು ಮಲು ತಿರುವುದ, ಮೂರನೇ ಮಲು ತಿರುಗಬೇಕು ಅನ್ನೋದಾಗ ತಮ್ಮಗ ಬಂಗಾರದ ಗಂಟ ಹತ್ತಿತ್ತು ಬಂಧುಗಳೇ.
ಬಂಗಾರ ಗಂಟು ಹತ್ತಪ್ಪ.
ತಮ್ಮಗ ಬಂಗಾರದ ಗಂಟ ಹತ್ತಿತ್ತು. ಅಣ್ಣನ ಬಳಿ ಓಡಿ ಬಂದು ತಮ್ಮ ಹೇಳ್ದ.
ಏನ್ ಹೇಳ್ತಾನೆಪ್ಪ?
ಏಣ, ಇಷ್ಟು ವರ್ಷ ನಾವು ದುಡ್ದಿದ್ದು ಬಹಳ ಇದು ಆಯ್ತಣ್ಣ. ಇವತ್ತು ನಮ್ಮ ಪೂರ್ವ ಜನ್ಮದ ಪುಣ್ಯ ಇದು ಕೆಲಮ ಬೆನ್ನ ಬಿಡುವುದು ಹಣಿ ಬರ್ದಾಗ ನಾವು ಶ್ರೀಮಂತರಾದೇವಣ್ಣ. ನಮಗ ಬಂಗಾರದ ಗಂಟೆ ಐತೆ ಅದ, ಬಂಗಾರದ ಹಾಂಡೆ ತೊಗೊಂಡು ಹೋಗಿ ಅವಾಗ ಸುದ್ದಿ ಮುಡ್ಸೋಣ ಬಾ ಅಂತ ಹೇಳ್ದ.
ಆ ಎಳಿಗ ಅಣ್ಣ ಏನ್ ಹೇಳ್ತಾನೆಪ್ಪ?
ಈ ಅಂದ ಟೈಮ್ದಾಗ ಓಡಿ ಬಂದು ಅಣ್ಣ ನಿಂತು ನೋಡ್ದ.
ಹೌದು.
ಅಣ್ಣನ ಮನಸ್ಸಿನಾಗ ಚಂಚಲ ಮಂಚಲ ಆಲಕತ್ತ. ಅಣ್ಣನ ಮನಸ್ಸಿನಾಗ ಚಂಚಲ ಮಂಚಲ.
ಏನಾಯ್ತಪ್ಪ?
ಚಂಚಲ ಮಂಚಲ ಆಲಕತ್ತು. ಏ ತಮ್ಮ,
ಹೌದು.
ಈ ಹಾಂಡೆ ಒಯ್ಯನಂತ ಕರೆ ಬ್ಯಾಡನಲ್ಲ, ಹೊಲ ಒಂದು ಕಂಟಿ ಮೂಲ ಆಗ್ಯದ, ಕಂಟಿ ಕಡ್ದು ನಾವು ಊಟ ಮಾಡೋ ಮತ್ತೆ ಆಮೇಲೆ ಅಂತೇಳಿ ಅಣ್ಣ ಮನದಾಗ ಹೊಂಚಾಗ್ಲಕತ್ತ.
ಹೌದು ಹೌದಪ್ಪ.
ಎಣ, ಯಾವಾಗಾದ್ರೂ ಕಡೆಯವ್ ನೀನೇ ಅದೀಯ, ನಾವು ಕಟ್ಟಿ ರೊಟ್ಟಿ ಕಾರಾಳಿ ಹಿಂಡಿ ಕಟ್ಟಾಳ.
ಹೌದು.
ಒಂದು ತುತ್ತು ಊಟ ಮಾಡೋದು ಬಾ, ಊಟ ಮಾಡಿ ಅವು ಹೋಗಿ ಸುದ್ದಿ ಮುಡ್ಸಲು ಎಣ ಹತ್ತಿತ್ತು ಕೂಸ.
ಆಯಾಗ ಏನಾಯ್ತ್ರಿಪ್ಪ?
ಅಣ್ಣನ ಮನಸ್ಸಿನ ಚಂಚಲ ಮಂಚಲ ಆಲಕತ್ತಿತ್ತು. ಆಗುವಂತ ಟೈಮ್ದಾಗ ಅಣ್ಣ ಹೇಳ್ತಾನ, ಏ ತಮ್ಮ.
ಹೌದು. ಏನಪ್ಪ?
ನೋಡ್ರಿ, ಗಾಡಿ ನಿಮ್ಮ ಗಾಡಿ ಬೀಳಕತ್ತ, ಓಡೋರಿ ಯಾರು ನೋಡ್ರಿ.
ನೋಡ್ರಿ, ಗಾಡಿ ಹೆಡ್ಲೈಟ್ ಹೊಡಿತಾವ.
ಓಡ್ರಿ, ಗಾಡಿ ಬಿದ್ರು ಚಿಂತಿಲ್ಲ. ಹೌದಾ?
ಹೌದು.
ಹೌದು, ಏನು ಅಡ್ಡಿಲ್ಲ.
ಹೌದು ಹೌದಪ್ಪ.
ಮತ್ತ ಗಾಡಿ ಮೇಲೆ ಆಸೆ ಇಲ್ಲ ಅಂದ್ರೆ ಮತ್ತೆ ಇದೆಯಂತ ಅಡ್ಡಿ ಇಲ್ಲ ನಿಮಗ. ನಿಮಗ ಹಾಡಿಕೆ ಮೇಲೆ ಆಸೆ ಅದ.
ಓಕೆ.
ಅದಕ್ಕ ಬಂಧುಗಳೇ, ಬಂಗಾರದ ಹಂಡೆ ಹತ್ತದ, ಏನ ಊಟ ಮಾಡೋದು ಬರೋ ಏನ ತಂದ ಟೈಮ್ದಾಗ.
ಏನ್ರಿಪ್ಪ? ಏನಾಯ್ತಪ್ಪ?
ಏ ತಮ್ಮ, ನೀ ಊಟ ಮಾಡೋ ತಂದ.
ಹೌದು.
ತಾವ್ ನೋಡ್ರಿ, ವಿಚಾರ ಮಾಡ್ರಿ, ಬಡತನ ಸಂಸಾರ. ಕಟ್ಟಿ ರೊಟ್ಟಿ ಕಾರಾಳಿ ಹಿಂಡಿ ತಂದು ತಮ್ಮ ಬಾಯಾಗ ತುತ್ತು ಹಾಕೋತಿತ್ತು. ಹೆಗಲ ಮೇಲೆ ಇರ್ತಕ್ಕಂಥ ಕೊಡ್ಲಿ ತಂದು ತಮ್ಮನ ಕೈ ಕಡ್ದ.
ಹೌದು ಹೌದು ಯಪ್ಪ.
ನೋಡ್ರಿ, ವಿಚಾರ ಮಾಡ್ರಿ, ನಗುವಂತ ಮಾತಲ್ಲ.
ಹೌದು.
ಹೆಗಲ ಮೇಲೆ ಇರ್ತಕ್ಕಂಥ ಕೊಡ್ಲಿ ತಂದು ತಮ್ಮನ ಕೈ ಕಡ್ದ.
ಹೌದು.
ಏ ಎಣ, ಹೊಲ ತಗೋ, ಮನಿ ತಗೋ, ಬೆಳ್ಳಿ ತಗೋ, ಬಂಗಾರ ತಗೋ, ನಾನು ನನ್ನ ಜೀವ ಉಳಿಸೋ, ನನಗೆ ಯಾಕೆ ಹೊಡ್ಯಾಕತ್ತೋ ಎಣ್ಣೆ ಅಂತೇಳಿ ಉದ್ದಕ್ಕೆ ಕಾಲು ಬಿಡ್ತಿತ್ತು ಕೂಸ.
ಹೌದಪ್ಪ.
ಮಗನ, ಇದ್ರಾಗ ಅರ್ಧ ಪಾಲ ನಿನಗೆ ಗೊತ್ತದ, ಒಟ್ಟು ನನಗೆ ಬರ್ಬೇಕಂತ ತಿಳ್ಕೊಂಡು ಬಿದ್ದಿರ್ತಕ್ಕಂಥ ಕೊಳ್ಳಿ ತಂದು ಎತ್ತು ಹೊಡೆದು ಬಿಟ್ಟ, ರುಂಡ್ ತಟ್ಟಾಯ್ತು, ದಂಡ ತಟ್ಟಾಯ್ತು ಬಂಧುಗಳೇ.
ಹೌದು ಹೌದು ಯಪ್ಪ.
ರುಂಡ ತಟ್ಟಾಯ್ತು, ದಂಡ ತಟ್ಟಾಯ್ತು. ಯಾರೇ ನೋಡಿ ಗಿಡರ ಮಾತೇಳಿ ನಡು ಹೊಲ್ದಾಗಿರ್ತಕ್ಕಂಥ ಕಣಿಕಿ ಬಲಿ ಮ್ಯಾಗ ಒಯ್ದು ತಮ್ಮನ ಹೆಣ ಮುಚ್ಚಿಟ್ಟ.
ಹೌದು ಹೌದು.
ತಮ್ಮನ ಹೆಣ ಮುಚ್ಚಿಟ್ಟ. ಮುಚ್ಚಿಟ್ಟಿರ್ತಕ್ಕಂಥ ಟೈಮ್ದಾಗ ನೋಡ್ರಿ ನೀವು, ಅಂಗಾಲಿಗೆ ಹೇಸ್ಕಿಲ್ಲತ್ತ, ಕಳ್ಳಿಗೆ ನಾಚಿಕಿಲ್ಲತ್ತ.
ಹೌದು.
ಮುಂದೆ ಮಂದಿ ಮನಿ ಮುಸುರಿ ತಿಕ್ಕಿ ತಾಯಿ ಹೋಳಿಗೆ ಇತ್ತು, ಆ ಹುಗ್ಗಿ ಅನ್ನ ಸಾರ ಕೊಟ್ಟಿದ್ರು ಮಕ್ಕಳು ಅಂತ ಹೇಳಿ.
ಹೌದು ಹೌದು.
ಅಂದ ಟೈಮ್ದಾಗ ಯಾಕಾಗಲಕ್ಕಂತ ತಿಳ್ಕೊಂಡು ಮನಿಗೆ ಹೋಗ್ಲಿಲ್ಲ ತಾಯಿ.
ಎಲ್ಲಿ ಹೋದಳಪ್ಪ?
ಸೀದಾ ಬುತ್ತಿ ತಂದು ಸೀದಾ ಹೊಲಕ್ಕೆ ಬಂದಳು.
ಹೌದು ಹೌದು.
ಹೊಲಕ್ಕೆ ಬಂದಂತ ಟೈಮ್ದಾಗ ತಾಯಿ ಮಗನಿಗೆ ಕೇಳ್ತಾಳ, ರಾಮ ಲಕ್ಷ್ಮಣ ಎಲ್ಲೇನಪ್ಪ ನೀವು ಒಬ್ನೇ ಇದೆಯಲ್ಲ ತಂದ ಟೈಮ್ದಾಗ.
ಏನ್ ಕೇಳ್ತಾಳಪ್ಪ ತಾಯಿ? ಅವಾಗ ಏನ್ ಹೇಳ್ತಾನ್ರಿಪ್ಪ ರಾಮ?
ಯಾವ ದೋಸ್ತರು ಬಂದಿದ್ರು, ದೋಸ್ತರು ಕೂಡ ಕೂಡಿ ಮ್ಯಾಗಿನ ಹೊಲ ನೋಡಿ ಬರ್ತೀನಿ ಅಂತೇಳಿ ಮ್ಯಾಗಿನ ಹೊಲಕ್ಕೆ ಹೋಗ್ಯಾನೆ ಕಾಶಿ ಅಂದ.
ಹೌದು.
ಯಾಕಾಗಲಕ್ಕಪ್ಪ ಗೌಡ್ರು ಬುತ್ತಿ ಕೊಟ್ಟಾರ, ಊಟ ಮಾಡಕತ್ತಿ ಬಾ ಅಂತೇಳಿ ಬುತ್ತಿ ಬೀಚಿ ಇಟ್ಟು ಮಗನಿಗೆ ಉಳ್ಳ ಕೊಟ್ಲು.
ಹೌದು.
ಉಣುವಂತ ಟೈಮ್ದಾಗ ಹಿರಿ ಮಗನಿಗೆ ನೆತ್ತಿಗೆ ಏರ್ತ್ರಿ.
ಹೌದು ಹೌದಪ್ಪ.
ತುಂಬಿರ್ತಕ್ಕಂಥ ಕೊಡ ಬನಿಮಿ ದಂಡಿಗೆ ಇಟ್ಟಿದ್ರು.
ಹೌದು.
ಮಗನಿಗೆ ಹಾನಿ ಮಾಡಿ ಇಟ್ಟು ಬಂದು ತಾಯಿ ಕೊಡದ ಬಲಿ ಬಂದಳು.
ಹೌದು.
ಯಪ್ಪ ಉಣುವಂತ ಆಗಲ್ಲ, ನಿಮ್ಮ ಅಪ್ಪ ಎದ್ದಿಲ್ಲ, ನಿಮ್ಮ ಮುತ್ತೆ ಎದ್ದಿಲ್ಲ, ಉಣುವಂತ ಆಗಲು ಬಿಟ್ಟು ಎದ್ದು ಪದ್ಧತಿ ನಮ್ಮಲ್ಲಿಲ್ಲಪ್ಪ, ನಾ ಹೋಗಿ ನೀರು ತರ್ತೀನಿ, ಒಂದೇ ಎದ್ದೆ ಅಂದ್ರೆ ಆನೆಗಿತ್ತು ನೋಡ್ತೇಳಿ ತಾಯಿ ಆಣೆ ಇಟ್ಲು.
ಹೌದು ಹೌದು.
ಯಾಕಾಗಲ್ಲ ಕೆವ ತ್ಯಾಕೇಶನ್ ತಾಯಿ ಬನಿಮಿ ದಂಡಿಗೆ ಬಂದಳು.
ಹೌದು.
ಬನಿಮಿ ದಂಡಿಗೆ ಬಂದು ನಿಂತು ಎತ್ತುಗಳ ಕಡೆ ನೆದರು ಹೋಯ್ತು.
ಹೌದು ಹೌದಪ್ಪ.
ಯಪ್ಪ ನೇಗ್ಲಿ ಹೊಡಿಯುವಂತ ಎತ್ತುಗಳದ ಹೋಗಂದ ಬಿಸಿಲಾಗ ಹಂಗೆ ಕಟ್ಟಿಲ್ಲ, ಒಂದು ಸುಡು ಕಣಿಕೀರ ಒಗಿಬೇಕಿಲ್ವೋ ಯಪ್ಪ ಅಂದಳು.
ಹೌದು ಹೌದು.
ಇನ್ನು ಕಳ್ಳಗಂಟು ಸಿಗ್ತದ ಮಾತ ತಿಳ್ಕೊಂಡು ಏನು ಮಾಡ್ದ ಮಗ?
ಏನ್ ಮಾಡ್ದಪ್ಪ?
ಏ ಯಾವ ನಾ ಊಟ ಅಲ್ಲಿ ಊಟ ಆಗಿದ್ರೆ ನಾ ಒಗಿತೀನಿ ನೀ ಬಾ ತಂದ.
ಹೌದು.
ಉಣುವಂತ ಆಗಲಿ ಎದ್ದಿ ಬಿಟ್ಟಪ್ಪ ಅಂತ ಒಂದೇ ಆಣೆಗೆ ನೋಡ್ತಾಳೆ, ಆಣೆ ಇಟ್ಲು.
ಹೌದು.
ಮನೆ ಮ್ಯಾಗಿರ್ತಕ್ಕಂಥ ಸೂಡ ಒಂದು ಸೂಡು ಹಿರಿದಳು, ಎರಡು ಸೂಡು ಹಿರಿದಳು, ಮೂರನೇ ಸೂಡು ಹಿರುಬೇಕನ್ನೋದಾಗ ಮಗನ ರುಂಡ ಮಗನ ದಂಡ ಕೈಯಾಗ ಬತ್ತು ಬಂಧುಗಳೇ.
ಹೌದು. ಹೌದು ಹೌದಪ್ಪ.
ಮಗನ ರುಂಡ ಮಗನ ದಂಡ ಕೈಯಾಗ ಬತ್ತು.
ಹೌದು.
ಎಂತ ಗಾತ ಆಯ್ತು, ಎಂತ ಮೋಸ ಆಯ್ತು, ನನ್ನ ಮಗನಿಗೆ ಯಾರು ಜೀವ ಹೊಡೆದ್ರು ನನ್ನ ಕಾಶಿ ಅಂತೇಳಿ ತಾಯಿ ಕಳ್ಳ ಬಡದೇಡ್ತಿತ್ತು.
ದುಃಖ ಮಾಡಿ ಅಳಕತ್ತಳು.
ಉಣುವಂತ ಆಗಲಿ ಬಿಟ್ಟು ಓಡಿ ಬಂದ ಮಗ ತಾಯಿಗೆ ಹೇಳ್ದ, ಏ ಯವ್ವ, ತಮ್ಮಗ ಬಂಗಾರದ ಗಂಟೆ ಎತ್ತಿತ್ತೆ ಕಾಶಿ, ಬಂಗಾರದ ಗಂಟಿನ ಸಂಬಂಧ ತಮ್ಮನ ಜೀವ ನಾನೇ ಹೊಡೆದಿನಿ ಕಾಶಿ ಅಂದ.
ಏನ್ ಹೇಳ್ತಾನೆಪ್ಪ? ಏ ಯವ್ವ, ಹೌದು.
ಎಂತ ನೀಚ ಎಂತ ಕಟ್ಟಕದಿಯೋ, ಆಡಿಲ್ ಮಲಿ ಹಂಗಿಬ್ರು ಅಣ್ಣ ತಮ್ಮರಿದ್ರಿ, ತಮ್ಮನ ಜೀವ ಹೊಡೆದು ನೀ ಏನು ಸುಖ ಉಂತ್ಯೋ ನನ್ನ ಹಾಟ್ಯಾತಿದ್ರು ತಾಯಿ ಕಳ್ಳ.
ಹೌದು. ದುಃಖ ಮಾಡಿ ಅಳ್ತೀಳಪ್ಪ.
ಅಳುವಂತ ಟೈಮ್ದಾಗ ಈಕಿ ಹೋಗಿ ಯಾರ ಮುಂದೆ ಹೇಳಿ ಗೀಳಿ ಮಾತು ತಿಳ್ಕೊಂಡು ಅದೇ ಬಿದ್ದಿರ್ತಕ್ಕಂಥ ಕೊಡ್ಲಿ ತಂದು ತಾಯಿ ರುಂಡ ಕಡ್ದ ಬಂಧುಗಳೇ.
ಏನ್ ಮಾಡ್ದ? ಹೌದು ಹೌದಪ್ಪ.
ನೋಡ್ರಿ, ತಾಯಿ ರುಂಡ ಕಡ್ದ ಕಿಶನ್ ಅದೇ ಬಂಗಾರದ ಹಾಂಡೆ ತಂದು ಮನೆಗೆ ಓಡಿ ಓಡಿ ಹೊಂಟಿದ್ದ. ಹೋಗುವಂತ ಟೈಮ್ದಾಗ ಹಳ್ಳದ ದಂಡಿಗೆ 4 ಮಂದಿ ಕಳ್ಳರು ಕೂತಿದ್ರು. 4 ಮಂದಿ ಕಳ್ಳರು.
ಹೌದು ಹೌದಪ್ಪ.
ವಿಚಾರ ಮಾಡ್ರಿ, ಹಳ್ಳದ ದಂಡಿಗೆ 4 ಮಂದಿ ಕಳ್ಳರು ಕೂತಿದ್ರು. ಈ ಮಗ ಏನ ತಂದು ಹೊಂಟಾನ ಬಿಡಬಾರ್ದಂತ ತಿಳ್ಕೊಂಡು ಬಂಗಾರ ಹಾಂಡೆ ತಳಗಿಳಿಸಿದ್ರು. ಆ ಹಾಂಡೆದಾಗ ಬೆಳ್ಳಿ ಬಂಗಾರ ರತ್ನ ಮುತ್ತ ಮಾಣಿಕ್ಯ ಎಲ್ಲ ಇದ್ದು, ಯಾರ ಮನೆ ಕಳು ಮಾಡ್ಕೊಂಡು ಹೊಂಟಿ ಮಗನ, ಈ ಮಗನ ಬಿಡೋಣ ಬೇಡ ಅಂತ ತಿಳ್ಕೊಂಡು ನಾಲ್ಕು ಮಂದಿ ಕೂಡಿ ಆ ಮಗನ ಅಲ್ಲೇ ಕಡ್ದು ಬಿಟ್ರು.
ಹೌದ್ ಹೌದಪ್ಪ.
ನೋಡ್ರಿ, ಯಾರೇನ ಮಾಡವರು, ಯಾರಿಂದ ಏನಾಗುವುದು, ಪೂರ್ವ ಜನ್ಮದ ಪುಣ್ಯ ಇದು ಕರ್ಮ ಬೆನ್ನು ಬಿಡುವುದಯ್ಯ.
ಬಿಡದಯ್ಯ.
ಮಗ್ಗಲ ಮನೆ ಆಕಿ ಶ್ರೀಮಂತರಾಗಿರತ್ತೆ, ನಾವು ಚೀಟಿ ಚಿಪ್ಪಟ್ಟಿ ಮಾಡಿ ಒಗದೇವಂದ್ರ ಆಕಿ ಶ್ರೀಮಂತರಾಗಿರ್ತಾರೆ, ನಾವು ಬಡವರೇ ಆಗಿರ್ತೇವೆ ಬಂಧುಗಳೇ.
ಹೌದ್ ಹೌದಪ್ಪ.
ಯಾವತ್ತು ಯಾವತ್ತು ಒಬ್ರು ಗೋಣಿ ಕೊಯ್ಯಿ ಅಂತ ಆಶೆ ಮಾಡಬೇಡ್ರವ. ನಮ್ಮ ಭಗವಂತ ಎಟ್ಟು ಕೊಟ್ಟಿರ್ತಾನ ಹಾಸಿಗಿದ್ದ ಅಟ್ಟೆ ಕಾಲ ಚಾಚಮ್ ಕರೆ ಮಂದಿಗೆ ಮೋಸ ಮಾಡುವಂತ ಹೇಳೇ ಬೇಡ. ಇದು ಒಂದೇ ಮಾತು.
ಹೌದ್ ಹೌದ್ ಹೌದು ಹೌದಪ್ಪ.
ಇರ್ಲಿ, ನಮ್ಮ ಜೀಪ್ ಬರಲಾಗ್ಯದ್ರಿ. ಅವ್ರಿಗೆ ಯಾರ್ಯಾರು ಹೋಗಿ ಛತ್ರಿ ತೊಗೊಂಡು ಹೋಗಿ ಕರ್ಕೊಂಡ್ ಬರ್ರಿ.
ಓಕೆ. ಹಲೋ.
ಏನ ನಮ್ಮ ತಾಳ ಮೇಳ ಇದ್ರಿ ಹಳವ್ರ ಪದ ಬರ್ತೈತಿ, ಇಲ್ಲ ಅವರು ಅಂದ್ ಇದು ಮಾಡ್ತಾರೆ. ಬರ್ರಿ ಗೌಡ್ರು, ಬರ್ರಿ ಬರ್ರಿ ಗೌಡ್ರ ತರ ಫೋನ್ ಹಚ್ಚಾರ ಬರ್ರಿ.
ಬರ್ರಿ ಗೌಡ್ರ.
ಹಾಡ್ತೀನಿ.
ಹಾ ಹ್ಮ್ ಹ್ಮ್
ಇನ್ನೊಂದು ನಮ್ಮ ತಂಗಿ ಹಾಡ್ತಾಳ್ರಿ.
ಹೇಳೋರ್ ಪದ ಹೊಡಿಯಪ್ಪ.
ನಮ್ಮ ಗ್ಯಾಂಗ್ ಬರೋಣ ಹಾಡ್ತೀನಿ, ನಮ್ಮ ಇವ್ರು ಸಟ್ಟಾಗ ಅವರು ಈ ಸದ ಹೊಸ ಹೊಸ ಜಾನಪದ ಟ್ರೆಂಡಿಂಗ್ದಾಗ ಅದಾವ್ರಿ, ಹೊಸ ಹೊಸ ಜಾನಪದ ಹಾಡ್ತಾರೆ, ಕೂತಿ ಕೇಳ್ರಿ. ಒಂದ್ಸಲ ಜೋರ ತಾಳಿ ಹೊಡ್ರಿ. ಹಿಂಗ ನೀವು ಹುರುಪ್ ಕೊಡ್ಬೇಕು, ನಮಗೂ ಹಾಡಕ್ ಹುರುಪು ಬರ್ತದ. ನೀ ಯಾವಾಗ ಬೆಂಕಿ ಹಚ್ತೀರಿ ಗೊತ್ತದ ನನಗ. ಇಲ್ಲ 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 ಇಲ್ಲ, ಬರ್ರಿ ಹೇಳ್ತ ಹೋಲಿ ಮಳಿಕ. ಓ ಗೌಡ್ರ ಬರ್ರಿ, ಮಳಿ ನಿಂತದ ಬರ್ರಿ. ಫೋನ್ ಹತ್ತದಾಗ್ಯಾರ ಟಾವರ್ ಮುರ್ದಿಯಪ್ಪ. ಅವನಿ ಮನಿಗೆ ಹೋಲಾರ ಆಯ್ ಮಾತು ಬಡಿಗಿತ್ತು, ಇಲ್ಲಿ ಬಂದಾಳು ಹಡಿ. ಆ ಹ್ಯಾಂಗ್ ಮಾಡುದು? ಏ ಇವತ್ತು ಊಟ ಮಾಡಲ್ಲವೇನ? ಹಾ ಒಯ್ಯ. ಹಾ, ಏ ಚಿಕ್ಕವ್ ನೀ ಕುಂದ್ರಿ, ನಾವೇ ಸರಿತೇವೆ ಕಡೆ. ಈ ಕಡೆ ಬರ್ರಿ. ಸರಿ, ಈ ಕಡೆ ತಗೋ ಕಾಕ, ಕಾಕ ಈತ ಸರಿ ಮುಂದಕ್ಕ. ಹಾ, ಅವ್ರ ಕುಲ್ಲಾಗ್ಯದ, ಈ ಕಡೆ ಬರ್ರಿ ಹಂಗೆ ಬಾ. ಸರಿ ಮುಂದಕ್ಕ. ಹೊಡೆದಿಲ್ಲ ಸುರ್ಮ, ಸುರ್ಮ ಹೊಡೆದಿಲ್ಲ ಸುರ್ಮ, ಸುರ್ಮ ಹೊಡೆದಿಲ್ಲ ಸುರ್ಮ. ಹಾ ಸರಿ, ಆಯಿಗಿಟ್ಟು ಒಯ್ಯಾಕೈತಿ ಹೋಗಾಗ ಆಯಿಗೆ.
ಹಲೋ, ಕೊಡ್ರಿ ಕೊಡ್ರಿ, ಇಲ್ಲೇ ಕೊಡ್ರಿ, ಇಲ್ಲೇ ಕೊಡ್ರಿ.